ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನು ಮಮತಾ. ತೊಡೆಗಳ ಭಾಗದಲ್ಲಿ ನೋವು, ತೊಡೆಗಳ ಜಾಯಿಂಟಲ್ಲಿ ನೋವು, ತೊಡೆಗಳ ಭಾಗದಲ್ಲಿ ಉರಿ ಆಗುವಂಥದ್ದು, ಈ ರೀತಿಯ ಸಮಸ್ಯೆ ಇರೋರಿಗೆ ಸಿಂಪಲ್ ಆಗಿರೋ ಮಸಾಜು ಮತ್ತು ಸಿಂಪಲ್ ಆಗಿರೋ ಎಕ್ಸಸೈಸ್ನ ತಿಳಿಸ್ತಾ ಇದ್ದೀನಿ. ಇದನ್ನ ನೀವು ರೆಗ್ಯುಲರ್ ಆಗಿ ಪ್ರಾಕ್ಟೀಸ್ ಮಾಡಿದ್ರೆ ಖಂಡಿತವಾಗ್ಲೂ ಈ ಸಮಸ್ಯೆ ಮಾಯ ಆಗುತ್ತೆ. ಹಲವಾರು ಕಾರಣಗಳಿಂದ ಈ ನೋವು ಮತ್ತು ಈ ಉರಿ ಉಂಟಾಗಿರ್ಬೋದು. ಯಾವುದೇ ಕಾರಣದಿಂದ ಆಗಿರಲಿ, ಈ ರೀತಿ ಮಸಾಜು ಮತ್ತು ಎಕ್ಸಸೈಸ್ನ ಟ್ರೈ ಮಾಡಿ ಖಂಡಿತವಾಗ್ಲೂ ಈ ಸಮಸ್ಯೆ ಗುಣ ಆಗುತ್ತೆ ಸ್ನೇಹಿತರೆ. ದಿನಕ್ಕೆ 2 ಸಲ 21 ಡೇಸ್ ನೀವು ಇದನ್ನ ಟ್ರೈ ಮಾಡಿ, ಖಂಡಿತವಾಗ್ಲೂ ಅಷ್ಟೊತ್ತಿಗೆ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಹಾಗಿದ್ರೆ ಹೇಗೆ ಈ ಎಕ್ಸಸೈಸ್ ಮತ್ತೆ ಮಸಾಜನ್ನ ಮಾಡೋದು ನೋಡೋಣ. ಅದಕ್ಕೂ ಮುಂಚೆ ಹೊಸದಾಗಿ ಚಾನೆಲ್ನ ನೋಡ್ತಾ ಇದ್ರೆ ಪ್ಲೀಸ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಪ್ಲೀಸ್ ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ.
ನೋಡಿ, ಈ ರೀತಿ ಒಂದು ಮ್ಯಾಟ್ ಅಥವಾ ಚಾಪೆ ಅಥವಾ ಬೆಡ್ ಮೇಲೆ ಕೂತ್ಕೊಂಡು ಕೂಡ ಮಾಡ್ಬೋದು. ನಿಮ್ಮ ತೊಡೆಗಳ ಭಾಗವನ್ನು ಈ ರೀತಿ ಪ್ರೆಷರ್ ಜಾಸ್ತಿನೇ ಕೊಟ್ಟು ಮಸಾಜ್ ಮಾಡಬೇಕು. ಸುತ್ತ ಮಸಾಜ್ ಮಾಡಿ ನಂತರ ಈ ರೀತಿ ಪೂರ್ತಿ ಕಾಲನ್ನು ಟ್ಯಾಪ್ ಮಾಡಿ ಒಂದು 10 ಟೈಮು ಆ ರೀತಿ ರಬ್ ಮಾಡಬೇಕು, ಮಸಾಜ್ ಮಾಡಬೇಕು ಮೇಲಿಂದ ಕೆಳಮುಖವಾಗಿ. ನಂತರ ಟ್ಯಾಪ್ ಮಾಡಬೇಕು. ನಂತರ ನೋಡಿ, ನಿಮ್ಮ ಕೈಯನ್ನು ಮುಷ್ಟಿ ಮಾಡಿ ನಿಮ್ಮ ತೊಡೆಯ ಈ ಸೈಡನ್ನು ನೀವು ಈ ರೀತಿ ರಬ್ ಮಾಡಬೇಕು. ನೋಡಿ, ಈ ರೀತಿ ರಬ್ ಮಾಡ್ಕೋಬೇಕು. 10 ಟೈಮ್ಸ್ ಮಾಡಿ. ಮತ್ತು ಇನ್ನೊಂದು ಕಾಲನ್ನು ಕೂಡ ಹಾಗೆ ನೀವು ಈ ರೀತಿ ಕೆಳಮುಖವಾಗಿ ರಬ್ ಮಾಡಬೇಕು. ನಂತರ ಪೂರ್ತಿ ಕಾಲನ್ನು ಟ್ಯಾಪ್ ಮಾಡಬೇಕು. 10 ಕೌಂಟ್ಸು ನೀವು ಟ್ಯಾಪ್ ಮಾಡ್ಕೊಳ್ಳಿ. ನಾನು ಸ್ವಲ್ಪ ಸ್ವಲ್ಪ ಮಾತ್ರ ಮಾಡಿ ತೋರಿಸ್ತಾ ಇದ್ದೀನಿ. ನಂತರ ಈ ರೀತಿ ಮುಷ್ಟಿ ಮಾಡಿ ನೋಡಿ, ಈ ರೀತಿ ಸೈಡನ್ನು, ನಿಮ್ಮ ತೊಡೆಯ ಸೈಡನ್ನು ಈ ರೀತಿ ರಬ್ ಮಾಡಬೇಕು. ಪ್ರೆಷರ್ ಕೊಟ್ಟುನೇ ರಬ್ ಮಾಡ್ಕೋಬೇಕು. ನಂತರ ಈ ರೀತಿ ಆರಾಮವಾಗಿ ಮಲ್ಕೊಳ್ಳಿ. ಒಂದು ಕಾಲಿನ ಕೆಳಗಡೆ ಈ ರೀತಿ ಒಂದು ಟವೆಲನ್ನು ರೋಲ್ ಮಾಡಿ ಇಟ್ಕೊಳ್ಳಿ. ಇನ್ನೊಂದು ಸ್ವಲ್ಪ ಹೈಟ್ ಬಂದರೂ ತೊಂದರೆ ಇಲ್ಲ. ಹಾಗೆ ಇನ್ನೊಂದು ಕಾಲನ್ನು ಈ ರೀತಿ ಮಡಿಸ್ಕೊಂಡು 10 ಕೌಂಟ್ಸ್ ಅಥವಾ 20 ಕೌಂಟ್ಸ್ ರಿಲ್ಯಾಕ್ಸ್ ಮಾಡಿ. ಇನ್ನೊಂದು ಕಾಲನ್ನು ಹಾಗೆ ಮಾಡಬೇಕು. ನಂತರ ನಿಮ್ಮ ಕಾಲುಗಳನ್ನು ಈ ರೀತಿ ಫೋಲ್ಡ್ ಮಾಡಿಕೊಂಡು ನೀವೊಂದು 1 ನಿಮಿಷಗಳ ಕಾಲ ರಿಲ್ಯಾಕ್ಸ್ ಮಾಡಿ. ನಂತರ ಈ ರೀತಿ ಆರಾಮವಾಗಿ ಸೈಡಿಗೆ ಮಲ್ಕೊಳ್ಳಿ. ಈ ರೀತಿ ಮಲ್ಕೊಂಡು ನಿಮ್ಮ ಕಾಲನ್ನು ಸ್ವಲ್ಪ ಹಿಂದಕ್ಕೆ, ಎಷ್ಟು ಸಾಧ್ಯನೋ ಅಷ್ಟು ಹಿಂದಕ್ಕೆ ಸ್ಟ್ರೆಚ್ ಮಾಡಬೇಕು. ಎಷ್ಟು ಸ್ಟ್ರೆಚ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೋ ಅಷ್ಟು ಹಿಂದಕ್ಕೆ ಈ ಕಾಲನ್ನು ಸ್ಟ್ರೆಚ್ ಮಾಡಿ. ಆಗ್ತಿಲ್ಲ ಅಂದಾಗ ಮತ್ತೆ ವಾಪಸ್ ಬರಬೇಕು. ಮತ್ತೆ ವಾಪಸ್ ಬಂದು ಮತ್ತೆ ಹಾಗೆ ನೀವು 10 ಟೈಮ್ಸು ಅದು ರಿಪೀಟ್ ಮಾಡಬೇಕು ನೀವು. ನೋಡಿ, ಈ ರೀತಿ ಎಷ್ಟು ಸಾಧ್ಯನೋ ಅಷ್ಟು ಹಿಂದಕ್ಕೆ ಸ್ಟ್ರೆಚ್ ಮಾಡಿ. ಈ ಒಂದು ಎಕ್ಸಸೈಸಿಂದ ನಿಮಗೆ ತುಂಬಾ ಬೆನಿಫಿಟ್ ಸಿಗತ್ತೆ. ನಿಮ್ಮ ತೊಡೆಯ ಜಾಯಿಂಟಲ್ಲೆಲ್ಲ ನೋವಿದ್ರೆ ಅದೆಲ್ಲವೂ ನಿವಾರಣೆ ಆಗುತ್ತೆ. ಒಂದು 10 ಟೈಮ್ಸು ಆ ರೀತಿ ಮಾಡಿ, 10 ಕೌಂಟ್ಸ್ ಆ ರೀತಿ ಮಾಡ್ಕೊಳ್ಳಿ. ನಂತರ ಮುಂದಕ್ಕೆ ಸ್ಟ್ರೆಚ್ ಮಾಡಿ. ಹಿಂದೆ ಮಾಡಿದ್ಮೇಲೆ ನೀವು ಮುಂದಕ್ಕೆ ಸ್ಟ್ರೆಚ್ ಮಾಡಲೇಬೇಕು.
ಈ ರೀತಿ ಮುಂದಕ್ಕೆ ನೀವು ಎಷ್ಟು ಸಾಧ್ಯನೋ ಅಷ್ಟು ಸ್ಟ್ರೆಚ್ ಮಾಡಿ ಮತ್ತೆ ವಾಪಸ್ ಬನ್ನಿ, ಮತ್ತೆ ಸ್ಟ್ರೆಚ್ ಮಾಡಿ ಮುಂದಕ್ಕೆ ಮತ್ತೆ ವಾಪಸ್ ಬನ್ನಿ. ಈ ರೀತಿ 10 ಟೈಮ್ಸ್ ನೀವು ರಿಪೀಟ್ ಮಾಡಿ ಸೇಮ್ ಎಕ್ಸಸೈಸನ್ನು. ಇನ್ನೊಂದು ಸೈಡ್ ತಿರ್ಕೊಂಡು ಇನ್ನೊಂದು ಕಾಲನ್ನು ಕೂಡ ಅದೇ ರೀತಿ ಮಾಡಬೇಕು. ನಂತರ ನೋಡಿ, ಒಂದು ಕಾಲಿಗೆ ಈ ರೀತಿ ದಿಂಬನ್ನು ಅಥವಾ ಏನಾದರೂ ಒಂದು ಬಟ್ಟೆ, ಟವಲ್ ಏನಾದರೂ ಮಡಿಸಿ ಸಪೋರ್ಟಿಗೆ ತಗೊಳ್ಳಿ. ನಂತರ ನೋಡಿ, ಒಂದು ಕಾಲನ್ನು ಈ ರೀತಿ ಮುಂದಕ್ಕೆ ಈ ರೀತಿ ಫೋಲ್ಡ್ ಮಾಡಿ ಈ ರೀತಿ ಸ್ಟ್ರೆಚ್ ಮಾಡಬೇಕು. ನಿಮ್ಮ ಭಾರ ಏನು ಮುಂದೆಗಡೆ ಇದೆ ಕಾಲು, ಫ್ರಂಟಲ್ಲಿ ಏನಿದೆ ನಿಮ್ಮ ಕಾಲು ಅದ್ರ ಮೇಲೆ ಬೀಳಬಾರ್ದು, ಮಧ್ಯಭಾಗದಲ್ಲಿ ನಿಮ್ಮ ಒಂದು ದೇಹದ ಭಾರ ಬೀಳಬೇಕು. ಈ ರೀತಿ ಸ್ಟ್ರೆಚ್ ಮಾಡಬೇಕು. ಫುಲ್ಲು ಸ್ಟ್ರೆಚ್ ಆಗೋದು ನಿಮಗೆ ಫೀಲ್ ಆಗಬೇಕು, ಆ ರೀತಿ ಸ್ಟ್ರೆಚ್ ಮಾಡಿ. ಮತ್ತು ಇನ್ನೊಂದು ಕಾಲನ್ನು ಕೂಡ ಅದೇ ರೀತಿ ಮಾಡಬೇಕು. ಯಾರಿಗೆ ತೊಡೆಗಳ ಜಾಯಿಂಟಲ್ಲೆಲ್ಲ ನೋವು ಬರ್ತಿರುತ್ತೆ ಅವರಿಗೆಲ್ಲ ಇದು ತುಂಬಾ ಹೆಲ್ಪ್ ಮಾಡುತ್ತೆ. ಈ ರೀತಿ ಸ್ಟ್ರೆಚ್ ಮಾಡಿ ಕೌಂಟ್ ಮಾಡ್ಕೊಳ್ಳಿ, 1ರಿಂದ 10ವರೆಗೂ ಕೌಂಟ್ ಮಾಡ್ಕೊಳ್ಳೋವರೆಗೂ ಹಾಗೆ ಹೋಲ್ಡಲ್ಲಿರಿ. ಈ ಎಕ್ಸಸೈಸ್ ಕೂಡ ನಿಮಗೆ ತುಂಬಾ ಬೆನಿಫಿಟನ್ನು ಕೊಡುತ್ತೆ. ಎಲ್ಲರೂ ಇದನ್ನು ಟ್ರೈ ಮಾಡ್ಬೋದು, ನಿಧಾನವಾಗಿ ಟ್ರೈ ಮಾಡಿ. ನೋಡಿ, ನಂತರ ಈ ರೀತಿ ಆರಾಮಾಗಿ ಮಲ್ಕೊಂಡು ನಿಮ್ಮ ಕಾಲನ್ನು 30 ಡಿಗ್ರಿಯಷ್ಟು ಮೇಲಕ್ಕೆ ಎತ್ತಬೇಕು, ನಂತರ ವಾಪಸ್ ಬರಬೇಕು. ಈ ರೀತಿ ಒಂದು 10 ಟೈಮ್ಸ್ ನೀವು ಇದೇ ಎಕ್ಸಸೈಸ್ನ ರಿಪೀಟ್ ಮಾಡಿ. ಮತ್ತು ಇನ್ನೊಂದು ಕಾಲಿಗೂ ಅದೇ ರೀತಿ ಮಾಡಬೇಕು. ನೀವು ಫುಲ್ಲು 90 ಡಿಗ್ರಿವರೆಗೂ ಕೂಡ ಎತ್ತಬೋದು ಕಾಲನ್ನು, ಅಂದರೆ ಫುಲ್ಲು ಮೇಲಕ್ಕೆ ಕಾಲು ಫುಲ್ಲು ಮೇಲಕ್ಕೆ ಬರೋವರೆಗೂ ನೀವು ಈ ಎಕ್ಸಸೈಸ್ನ ಮಾಡ್ಬೋದು. ಜಸ್ಟ್ ನಾನು 30 ಡಿಗ್ರಿಯಷ್ಟು ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಕಾಲು 10 ಟೈಮ್ಸ್ ಮಾಡಿ, ಆ ಕಾಲಿಂದ 10 ಟೈಮ್ಸ್ ಮಾಡ್ಕೊಳ್ಳಿ. ಮತ್ತು ಎರಡೂ ಕಾಲನ್ನು ಒಟ್ಟಿಗೆ ನೀವು ಮೇಲೆ ತೊಗೊಂಡೋಗಬೇಕು, ಒಂದು 30 ಡಿಗ್ರಿಯಷ್ಟು. ಪೂರ್ತಿ ಬೇಕಿದ್ದರೂ ಮೇಲೆ ತೊಗೊಂಡೋಗಿ ನೀವು ಎಕ್ಸಸೈಸ್ನ ಮಾಡ್ಬೋದು. ನಾನು ವಿಡಿಯೋದಲ್ಲಿ ಜಸ್ಟ್ 30 ಡಿಗ್ರಿಯಷ್ಟು ತೋರಿಸ್ತಾ ಇದ್ದೀನಿ. ಆಗೋದಿಲ್ಲ ಅನ್ನೋರು ಇಷ್ಟೇ ಮಾಡ್ಬೋದು, ಬಟ್ ಕಂಪ್ಲೀಟಾಗಿ ಫುಲ್ಲು ಕಾಲನ್ನು ಮೇಲಕ್ಕೆ ಎತ್ಕೊಂಡೋಗಿ ಕೆಳಗಡೆ ತೊಗೊಂಬರೋದು ಅದನ್ನು ಕೂಡ ನೀವು ಪ್ರಾಕ್ಟೀಸ್ ಮಾಡಿ. ನಂತರ ನೋಡಿ, ಒಂದು ಕಾಲನ್ನು ಈ ರೀತಿ ಫೋಲ್ಡ್ ಮಾಡಿ ನಿಮ್ಮ ಹೊಟ್ಟೆಯ ಕಡೆ ಎಳ್ಕೋಬೇಕು. ಇನ್ನೊಂದು ಕಾಲನ್ನು ಅದೇ ರೀತಿ ಮಾಡಬೇಕು. ಸ್ವಲ್ಪ ಹೊತ್ತು ಎಷ್ಟೊತ್ತಾಗುತ್ತೋ ಅಷ್ಟು ಹೋಲ್ಡ್ ಮಾಡಿ ಮತ್ತೆ ರಿಲ್ಯಾಕ್ಸ್ ಮಾಡಿ, ಎರಡೂ ಕಾಲಿಂದ ಮಾಡಿ. ನಂತರ ಒಂದು ದಿಂಬು ಅಥವಾ ಸ್ಟೆಪ್ಸ್ ಮೇಲೆ ಕೂಡ ನೀವು ಎಕ್ಸಸೈಸ್ನ ಮಾಡ್ಬೋದು. ಈ ರೀತಿ ನಿಮ್ಮ ಕಾಲನ್ನು ಹಿಂದೆ ಮುಂದೆ ಮೂವ್ ಮಾಡಬೇಕು. ಈ ರೀತಿ ಮಾಡಿ ಎರಡೂ ಕಾಲಿಂದ ಕೂಡ ನೀವು ಮಾಡಬೇಕು. ಈ ಕಾಲಲ್ಲಿ ಒಂದು 10 ಟೈಮ್ಸ್ ಮಾಡಿ ಆದಮೇಲೆ ಮತ್ತೆ ಆ ಕಾಲಿಂದ ಒಂದು 10 ಟೈಮ್ಸ್ ನೀವು ರಿಪೀಟ್ ಅದೇ ಎಕ್ಸಸೈಸ್ನ ಪ್ರಾಕ್ಟೀಸ್ ಮಾಡಿ. ಇದು ಕೂಡ ತುಂಬ ಒಳ್ಳೆ ಬೆನಿಫಿಟನ್ನು ಕೊಡುತ್ತೆ. ನಿಮ್ಮ ಪೂರ್ತಿ ಕಾಲಿಗೆ ಇದು ತುಂಬ ಒಳ್ಳೆ ಎಕ್ಸಸೈಸ್ ಅಂತಲೇ ಹೇಳ್ಬೋದು. ತೊಡೆಗಳ ಭಾಗದಲ್ಲಿ ನೋವು, ಆ ಜಾಯಿಂಟಲ್ಲಿ ನೋವು, ತೊಡೆಗಳ ಭಾಗದಲ್ಲಿ ಉರಿ, ಈ ರೀತಿಯ ಸಮಸ್ಯೆ ಇರೋರು ದಿನಕ್ಕೆ 1 ಅಥವಾ 2 ಸಲ ಪ್ರಾಕ್ಟೀಸ್ ಮಾಡಿ, ಖಂಡಿತ ಒಳ್ಳೆ ರಿಸಲ್ಟ್ ಸಿಗುತ್ತೆ.